ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ಪಾಪ್ಕಾರ್ನ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಪಾಕೆಟು ತೊಗೊಂಡು ಡಿಮಾರ್ಟಲ್ಲಿ ತೊಗೊಂಬಂದಿದ್ದು. ಏನು ಮಾಡಬೇಕು, ಫಸ್ಟು ಇದು ಕುಕ್ಕರು ಒರೆಸ್ಕೋಬೇಕು ಫುಲ್ಲು, ಹಸಿ ಇರಬಾರ್ದು, ಒದ್ದೆ ಇರಬಾರ್ದು, ಈ ಥರ ಎಲ್ಲ. ಆಮೇಲೆ ಒಂದೆರಡು ಎರಡೆರಡು ಸ್ಪೂನ್ ಎಣ್ಣೆ ಹಾಕಬೇಕು ಇದಕ್ಕೆ. ಸುಮ್ಮನೆ ತಳಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೋಡಿರಿ, 2 ಟೀ ಸ್ಪೂನಷ್ಟು. ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ ತಳಕ್ಕೆ. ಆಮೇಲೆ ಅರ್ಧ ಸ್ಪೂನು ಖಾರ ಪುಡಿ ನೋಡಿ, ಇದು ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಇವಾಗ ಇದನ್ನು ಸ್ಪೂನಲ್ಲಿ ಈ ಥರ ಎಲ್ಲ ಕಲಿಸ್ಬಿಡ್ಬೇಕು. ಉಪ್ಪು, ಖಾರ ಪುಡಿ, ಎಣ್ಣೆ ಎಲ್ಲ ಅದು ಎಲ್ಲದಕ್ಕೂ ಹತ್ತಬೇಕಲ್ರಿ. ಎಣ್ಣೆಯಲ್ಲಿ ಈ ಥರ ಎಲ್ಲ ಕಲಿಸ್ಕೊಂಬಿಡ್ಬೇಕು ಎಲ್ಲ. ಎಲ್ಲ ಗಂಟಾಗುತ್ತಲ್ಲ ಉಪ್ಪು ಖಾರ ಸೇರಂಗೆ, ಈ ಥರ ಎಲ್ಲ ಗಂಟಿಲ್ದಂಗೆ ಎಲ್ಲ ಈ ಥರ ಕಲಿಸ್ಕೊಂಬಿಡ್ಬೇಕು. ಉಪ್ಪು ಕರ್ಗಂಗೆಲ್ಲ ಎಣ್ಣೆ ಒಳಗೆ. ಬೇಕಾದ್ರೆ ಇನ್ನೊಂದೆರಡು ಡ್ರಾಪ್ ಎಣ್ಣೆ ಹಾಕಿದರೂ ಬರುತ್ತೆ. ಈ ಥರ ಎಲ್ಲ ನೋಡಿರಿ, ಈ ಥರ ಎಲ್ಲ ಮಾಡಿಕೊಂಡು ಆಮೇಲೆ ಇದನ್ನು ಕಟ್ ಮಾಡಿ ಇದು ತೆಗೆದುಬಿಡ್ತೀನಿ ರೀ ಸ್ಪೂನು. ಈ ಥರ ಎಲ್ಲ ಮಾಡಿ ಇದು ಗ್ಯಾಸ್ಕೆಟ್ ಹಾಕಬಾರ್ದು ರೀ, ಮುಚ್ಚಳಕ್ಕೆ ಗ್ಯಾಸ್ಕೆಟ್ ಹಾಕಂಗಿಲ್ಲ. ಹಿಂಗೆ ಮುಚ್ಚಿಬಿಟ್ಟು ಸ್ಟವ್ ಮೇಲೆ ಇಡ್ಬೇಕು. ಇದು ಇಂಡಕ್ಷನ್ ಸ್ಟವ್ ಮೇಲೆ ಇಡೋಕ್ಕೆ ಬರಲ್ಲ, ಗ್ಯಾಸ್ ಸ್ಟವ್ ಮೇಲೆ ಇಡ್ತೀನಿ ನೋಡಿ. ಈ ಥರ ಇಟ್ಟಿದ್ದೀನಿ ಗ್ಯಾಸ್ ಸ್ಟವ್ ಮೇಲೆ, ಗ್ಯಾಸ್ಕೆಟ್ ಹಾಕ್ದಂಗೆ ಮುಚ್ಚಿಟ್ಟಿದ್ದೀನಿ. ಸ್ವಲ್ಪ ಹೀಟ್ ಆದಮೇಲೆ ಅದು ಪಟ ಪಟ ಸಿಡಿಯುತ್ತಲ್ಲ, ಅವಾಗ ಆಫ್ ಮಾಡಬೇಕದು. ನೋಡೋಣ ಇನ್ನೊಂದೆರಡು ನಿಮಿಷ. ನೋಡಿ ಫ್ರೆಂಡ್ಸ್, ಕೇಳಿಸ್ತಾ ಇದೆಯಾ ಸೌಂಡು? ಪಟ ಪಟ ಅಂತಿದೆ ನೋಡಿ, ಕೇಳಿಸ್ಕೊಳ್ಳಿ ಅದರದ್ದೇ ಸೌಂಡು. ಅವಾಗ ಈ ಥರ ಕುಲುಕ್ಬೇಕ್ರಿ, ಎಲ್ಲ ಕಡೆ ಆಗುತ್ತೆ ಸ್ವಲ್ಪ.
ಸ್ಟವ್ ಮೀಡಿಯಮ್ ಇಡಬೇಕ್ರಿ, ಜೋರು ಇಡಬಾರ್ದು. ನೋಡಿ, ಈ ಥರ ಆಗಿದೆ ಎಲ್ಲ. ಈ ಥರ ಇನ್ನೂ ಸ್ವಲ್ಪ ಕೆಳಗಿದ್ದಾವೆ, ಆಗಲಿ ಇನ್ನೂ ಸ್ವಲ್ಪ ಚಿಕ್ಕ ಇನ್ನೂ ಸ್ವಲ್ಪ ಆಗಬೇಕು. ಕೆಳಗಿನ ಸ್ವಲ್ಪ ಕೆಳಗಾಗಿದೆ ಕಾಳು. ಘಾಟಾಯಿತು ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಫುಲ್ ಆಗಿದ್ದಾವೆಲ್ಲ. ಈ ಥರ ನೋಡಿ ಫುಲ್ ಆಗಿದೆ. ಉಪ್ಪು ಖಾರ ಹಾಕಿರೋದ್ರಿಂದ ಒಂಚೂರು ಕಪ್ಪು ಕಪ್ಪಾಗಿದೆ. ಎಣ್ಣೆ ಎಲ್ಲ ಹಾಕಿರೋದ್ರಿಂದ ಟೇಸ್ಟ್ ಬರ್ತವೆ ಅಂತ ಹಾಕಿದ್ದೀನಿ. ಈ ಥರ ನೀವು ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೀವು ಈ ಥರ ಪಾಪ್ಕಾರ್ನ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಎಣ್ಣೆ ಉಪ್ಪು ಖಾರ ಹಾಕಿರೋದ್ರಿಂದ ಒಂಚೂರು ಕಪ್ಪು ಕಪ್ಪು ಬಂದಿದೆ, ತುಂಬ ವೈಟ್ ಇಲ್ಲ. ಈ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊರಗಿಂದ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ, ಮನೆ ಮಾಡ್ಕೊಂಡು ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ. ಹೊರಗಿಂದು ಏನೇನೋ ಕೆಮಿಕಲ್ಲು ಏನೇನೋ ಹಾಕಿ ಮಾಡಿರ್ತಾರೆ. ಇದೊಂದೇ ಅಂತಲ್ಲ, ಎಲ್ಲ ಐಟಮು ಅಷ್ಟೇ. ಆದಷ್ಟು ಎಲ್ಲ ಮನೆಗಿಂದ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಎಷ್ಟು ಸಾಧ್ಯ ಅಷ್ಟು ಮನೆಗಿಂದು ಯೂಸ್ ಮಾಡಿಕೊಂಡು ಮನೆಗೆ ಮಾಡ್ಕೊಳ್ಳಿ. ಈ ಥರ ನೋಡಿ, ನೀವು ಈ ಥರ ಪಾಪ್ಕಾರ್ನ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸೆಲ್ಲ ಹಾಕಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಸ್ವಲ್ಪ ಯೂಟ್ಯೂಬ್ ಮೆಂಬರ್ಸ್ ಎಲ್ಲರೂ ನಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಾನು ಎಲ್ಲರದು ಯೂಟ್ಯೂಬ್ ಮೆಂಬರ್ಸು ನಮ್ಮ ಫ್ಯಾಮಿಲಿ ಅಂದ್ಕೊಂಡು ನಾನು ಎಲ್ಲರದು ಮಾಡ್ತಾಯಿದ್ದೀನಿ. ನೀವು ನಂದು ಸ್ವಲ್ಪ ಎಲ್ಲ ಮಾಡಿ, ಮತ್ತು ವೀಕ್ಷಕರು ಸ್ವಲ್ಪ ಎಲ್ಲ ಮಾಡಿ ಎಲ್ಲ ನೋಡಿ. ಪಾಪ್ಕಾರ್ನ್ ತುಂಬ ಚೆನ್ನಾಗಿದೆ. ಅದೇ ಸ್ವಲ್ಪ ಖಾರ ಪುಡಿ ಉಪ್ಪು ಹಾಕಿರೋದ್ರಿಂದ ಒಂಚೂರು ಕಪ್ಪು ಕಪ್ಪು ಕಾಣಿಸುತ್ತೆ, ಬಟ್ ಟೇಸ್ಟಿ ತುಂಬ ಚೆನ್ನಾಗಿದೆ, ಟೇಸ್ಟ್ ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ. Thank you.